ಸೈಡ್ದಿಂದನೇ ಒಂದು ನಾಲ್ಕು ತಾಲೂಕು ಪಂಚಾಯತಿ ಹಾಕಿ
ಶ್ರೀ ಗೃಹಲಕ್ಷ್ಮಿ ಹಣ ವಿಳಂಬ ಆಗಿದ್ದಕ್ಕೆ ಸಂಬಂಧಪಟ್ಟಂತೆ ಶ್ರೀಮತಿ lakshmi hebbalkar ಮೇಡಮ್ ಅವರು ಖುದ್ದಾಗಿನೇ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಏನಪ್ಪಾ ಅಂತಂದ್ರೆ,
ರೂರಲ್ಲು ಅಲ್ಲಿ ಸೈಡ್ದಿಂದನೇ ಒಂದು ನಾಲ್ಕು ತಾಲೂಕು ಪಂಚಾಯತಿ ಹಾಕಿ ಆಮೇಲೆ ಮತ್ತೆ ನಮ್ಮ ಇಲಾಖೆಗೆ ದುಡ್ಡು ಬರುತ್ತೆ, ಮತ್ತು ಸೇಮ್ ಪ್ರೊಸೀಜರು. ಬಟ್ ತಾಲೂಕ್ ಪಂಚಾಯತಿಗೆ ಹೋಗಿ ಅಲ್ಲಿಂದ ನಮ್ಮ ಇಲಾಖೆಗೆ ದುಡ್ಡು ಬಂದು ಡಿ ಡಿಗಳ ಮುಖಾಂತರ ಮುಂಚೆ ಯಾವುದಿತ್ತು ಅದೇ ಪ್ರೊಸೀಜರು, ಅದರಲ್ಲಿ ಯಾವ ಪ್ರೊಸೀಜರು ಚೇಂಜ್ ಇಲ್ಲ. ಒಂದೇನು ಅಂದರೆ ತಾಲೂಕ್ ಪಂಚಾಯತಿಗೆ ಹೋಗಿ ನಮ್ಮ ಇಲಾಖೆಗೆ ಬರ್ತದೆ ಸೇಮ್ ಅದೇ, ಮತ್ತೆ ನಮ್ಮ ಇಲಾಖೆಯಿಂದ ಗೃಹಲಕ್ಷ್ಮಿಗಳಿಗೆ.
ಅಂದರೆ ಈಗ ಒಂದು ಎರಡು ಮೂರು ತಿಂಗಳು.
ಮೂರು ತಿಂಗಳಾಗೆಲ್ಲ ದುಡ್ಡು ಬಂದು ಹದಿನೈದು ದಿನ ಆಯಿತು. ನಮ್ಮ ಹತ್ರ ದುಡ್ಡು ನಮ್ಮ ಇಲಾಖೆಗೆ ಫೈನಾನ್ಸ್ ಡಿಪಾರ್ಟ್ಮೆಂಟಿಂದ ದುಡ್ಡು ಬಂದು ಹದಿನೈದು ದಿನ ಆಯಿತು. ಈ ತಾಲೂಕ್ ಪಂಚಾಯತಿಯಿಂದ ನಮಗೆ ಬರೋದ್ರಲ್ಲಿ ಸ್ವಲ್ಪ ಡಿಲೇ ಆಗಿದೆ. ಹೊಸ
ಸ್ನೇಹಿತರೆ, ಇಲ್ಲಿ ನೀವು ನೋಡ್ತಾ ಇದ್ದೀರಿ ಗೃಹಲಕ್ಷ್ಮಿ ಮತ್ತೊಂದು ಹೊಸ ಅಪ್ಡೇಟ್ ಇದು ಆ್ಯಕ್ಚುಲಿ. ಸೊ ಇದ್ರ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿ ಇಲ್ಲಿ ಸಿಕ್ಕಿದೆ ಅಂತ ಅನ್ಕೋತೀನಿ. ಆ್ಯಂಡ್ ಇದೊಂದು ಸಿಹಿ ಸುದ್ದಿ ಕೂಡ ಎಲ್ಲ ಹೆಣ್ಮಕ್ಳಿಗೆ. ಇದುವರೆಗೆ ಸುಮಾರು ಜನರಿಗೆ ಸುಮಾರು ಥರದ ಡೌಟ್ಗಳು ಕೂಡ ಇತ್ತು, ಈ ಒಂದು ಹಣ ಬರುತ್ತೋ ಇಲ್ವೋ ಅಂತ ಕೂಡ. ಆ್ಯಂಡ್ ಸುಮಾರು ಜನರಿಗೆ ಹದಿನೈದು ಕಂತಿನ ಹಣ, ಹದಿನಾರನೇ ಕಂತಿನ ಹಣ, ಹದಿನೇಳನೇ ಕಂತಿನ ಹಣ, ಇವಾಗ ಹದಿನೆಂಟನೇ ಕಂತಿನ ಹಣ ಕೂಡ ಬರದೇ ಇರೋದು ಒಂದು ಕಾರಣಕ್ಕೋಸ್ಕರ ಸುಮಾರು ಜನ ಆಕ್ರೋಶ ಕೂಡ ವ್ಯಕ್ತಪಡಿಸ್ತಾ ಇದ್ರು. ಆ್ಯಂಡ್ ಸುಮಾರು ಒಂದು ಅಪ್ಡೇಟ್ಗಳನ್ನ ನೀವು ಕೂಡ ಮೀಡಿಯಾದಲ್ಲಿ ಡೈಲಿ ಟು ಡೈಲಿ ನೋಡ್ತಾನೆ ಇದ್ರಿ. ನಿಮಗೂ ನೋಡಿ ನೋಡಿ ಸಾಕಾಗಿ ಹೋಗಿದೆ ಅಂತ ಅನ್ಕೋತೀನಿ. ಬಟ್ ಆದರೆ ಇವಾಗ ಖುದ್ದಾಗಿ ಒಂದು lakshmi hebbalkar ಮೇಡಮ್ ಅವರೇ ತಮ್ಮ ಪ್ರತಿಕ್ರಿಯೆಯನ್ನು ವ್ಯಕ್ತಪಡಿಸಿರೋದ್ರಿಂದ ನಿಮಗೆ ಇವಾಗ ಖಚಿತ ಆಗಿದೆ ಅಂತ ಅನ್ಕೋಬೋದು, ಏನಪ್ಪ ಹೊಸ ಅಪ್ಡೇಟು ಅಂತ ಹೇಳಿ. ಯಾಕಂದರೆ ಈ ಮುಂಚೆ ಒಂದು ಅಪ್ಡೇಟ್ ಬರ್ತಾ ಇತ್ತು, ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೇನೆ ರಾಜ್ಯ ಸರ್ಕಾರ ಕಡೆಯಿಂದ ಒಂದು ಚರ್ಚೆನ ಮಾಡ್ತಾ ಇದ್ದಾರೆ. ಏನಪ್ಪ ಅದು ಅಂದರೆ ಸ್ವಲ್ಪ ಬದಲಾವಣೆಯನ್ನ ಮಾಡಲಾಗಿತ್ತು. ಏನಪ್ಪಾ ಅಂತಂದ್ರೆ ಅದು ಅಂದ್ರೆ ಅದರಲ್ಲಿ ಏನು ಬದಲಾವಣೆ ಆಗಿತ್ತು ಅಂತಂದ್ರೆ, ಮೊದಲು ಹೇಗಿತ್ತು, ಇವ್ರು ಹೇಳಿರೋ ಪ್ರಕಾರ ಮೊದಲು ಸಿ ಎಂ ಅವರಿಂದ ಮೊದಲು ನಾವು ಒಂದು ಅನುಮತಿನ ತಗೋತಾ ಇದ್ವಿ. ಅದಾದ ನಂತರ ಏನು ಹಣ ಇತ್ತು ಅದು ಆರ್ಥಿಕ ಇಲಾಖೆಯಿಂದ ಒಂದು ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆ ಬರ್ತಾ ಇತ್ತು. ಅದಾದ ನಂತರ ನಾನು ಒಂದು ಡಿ ಬಿ ಟಿ ಮೂಲಕ ಎಲ್ರಿಗೂ ಕೂಡ ಹಣ ಬಂದು ಸೇರ್ತಾ ಇತ್ತು ಅಂತ ಹೇಳ್ತಾ ಇದ್ರು. ಬಟ್ ಈ ಮಧ್ಯದಲ್ಲಿ ಸ್ವಲ್ಪ ಬದಲಾವಣೆ ಮಾಡ್ತೀವಂತ ಸುಮಾರು ಮಾಧ್ಯಮದ ಮೂಲಕ ನೀವು ಕೇಳ್ಪಟ್ಟಿದ್ರಿ. ಏನಪ್ಪಾ ಅಂತಂದ್ರೆ ಇನ್ಮೇಲಿಂದ ಡಿ ಬಿ ಟಿಯಿಂದ ಹಣ ಬರೋದಿಲ್ಲ, ತಾಲೂಕು ಕಚೇರಿ ಮೂಲಕ ಹಣ ಕೊಡ್ತೀವಂತ ಅಪ್ಡೇಟ್ ಬರ್ತಾ ಇತ್ತು. ಬಟ್ ಅದರದ್ದು ಕನ್ಫರ್ಮ್ ಇರಲಿಲ್ಲ, ಜಸ್ಟ್ ಚರ್ಚೆ ಮಾಡ್ತಾ ಇದ್ದೀವಿ, ಇದ್ರ ಮಾಡಿದರೆ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು. ಸೊ ಸುಮಾರು ಒಂದು ಸಭೆಗಳನ್ನ ಚರ್ಚೆ ನಡೆಸಿದ್ರಂತ ಮಾಧ್ಯಮದ ಮೂಲಕ ಬಂದಿರುವಂಥ ಸುದ್ದಿ. ಓಕೆ, ಸೊ ಇವಾಗ ಏನು ಖುದ್ದಾಗಿ lakshmi hebbalkar ಮೇಡಮ್ ಅವ್ರು ಏನು ಹೇಳೋದಂದ್ರೆ, ಸೊ ಆ ರೀತಿ ಯಾವುದೇ ರೀತಿ ನಾವು ಬದಲಾವಣೆ ಇಲ್ಲಿ ಮಾಡ್ತಾ ಇಲ್ಲ. ನಾವು ಕೇವಲ ಏನು ಇವಾಗ ಹಣ ಬರಬೇಕಾಗಿತ್ತು ಅದು ಸ್ವಲ್ಪ ಡಿಲೇ ಆಗಿದೆ. ಬಟ್ ಆದರೆ ಯಾವ ರೀತಿ ನಾವು ಮೊದಲಿನ ಥರ ಹಣ ಕೊಡ್ತಾ ಇದ್ವಿ ಅದೇ ರೀತಿಯ ಹಣವನ್ನು ಕೊಡ್ತೀವಿ. ಸೊ ಈ ಒಂದು ಹಣ ಇವಾಗ ನಮಗೆ ಬಂದಾಗಿದೆ ನಮ್ಮ ಇಲಾಖೆಗೆ. ಅದು ದುಡ್ಡು ಬಂದ್ಬಿಟ್ಟು ಹದಿನೈದು ದಿನ ಆಗಿದೆ. ಸೊ ಇನ್ನು ಕೆಲವೇ ದಿನಗಳಲ್ಲಿ ನಾವು ಎಲ್ಲರ ಬ್ಯಾಂಕ್ ಖಾತೆಗೆ ಹಣವನ್ನು ಜಮಾ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆ್ಯಂಡ್ ಖುದ್ದಾಗಿ ನೀವು ಈ ವಿಡಿಯೋ ನೋಡಿದ ಮೇಲೆ ನಿಮ್ಗೆ ಅನಿಸಿರ್ಬೋದು, ಎಸ್ ಇದು ನಿಜ ಅಂತ ಹೇಳಿ. ಆ್ಯಂಡ್ ಮೊದಲಿನ ಒಂದು ವಿಧಾನದ ಮೂಲಕ ಅಂದರೆ ಏನು ಒಂದು ಸಿ ಎಮ್ ಅವ್ರದ್ದು ಅಂದರೆ ಮುಖ್ಯಮಂತ್ರಿಯವ್ರದ್ದು ಏನೋ ಒಂದು ಅನುಮತಿ ತೊಗೊಂಡ್ಬಿಟ್ಟು ಏನು ಹಣವನ್ನು ತಗೋತಾ ಇದ್ರು ಆರ್ಥಿಕ ಇಲಾಖೆಯಿಂದ, ನಂತರ ಆ ಹಣ ಬಂದ್ಬಿಟ್ಟು ನಂತರ ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆಯಿಂದ ನಂತರ ಡಿ ಬಿ ಟಿಗೆ ಏನು ಬರ್ತಾ ಇತ್ತು ಆ ಒಂದು ಏನು ಒಂದು ಹಣವನ್ನು ಹಾಕುವಂಥ ಪ್ರೊಸೀಜರ್ ಇತ್ತು, ಅದನ್ನೇ ನಾವು ಕಂಟಿನ್ಯೂ ಮಾಡ್ತೀವಿ. ಇನ್ನು ತಾಲೂಕ್ ಪಂಚಾಯತಿಯಿಂದ ನಮಗೆ ಹಣ ಬರಬೇಕು ಆ್ಯಕ್ಚುಲಿ. ಸೊ ನಮಗೆ ಹದಿನೈದು ದಿನ ಆಗಿದೆ ತಾಲೂಕ್ ಪಂಚಾಯತಿಯಿಂದ ಈ ಒಂದು ಹಣ ಬಂದು, ಬಟ್ ಅದು ಬರೋದಕ್ಕೆ ಸ್ವಲ್ಪ ಲೇಟ್ ಆಯಿತು. ಹೀಗಾಗಿ ಎಲ್ಲರೂ ಬ್ಯಾಂಕ್ ಖಾತೆಗೆ ಹಣವನ್ನು ಜಮಾ ಮಾಡೋದು ಸ್ವಲ್ಪ ಲೇಟ್ ಆಗಿದೆ ಅಂತ ಹೇಳ್ತಾ ಇರುವಂಥದ್ದು.
ಹೀಗಾಗಿ ಇದಲ್ಲೂ ಕೂಡ ಹಿಂದಿನ ಒಂದು ವಿಡಿಯೋದಲ್ಲಿ ನಾನು ಕೆಲವೊಂದು ಜಿಲ್ಲೆಗಳ ಹೆಸರುಗಳನ್ನ ನಿಮಗೆ ತಿಳಿಸಿದ್ದೆ. ಸೊ ಈ ಎಲ್ಲ ಜಿಲ್ಲೆಗಳಿಗೆ ಬರುತ್ತೆ ಹಣ ಅಂತ ಹೇಳ್ಬಿಟ್ಟು. ಸೊ ಇನ್ನೇನು ಒಂದು ಹದಿನೈದು ದಿನಗಳ ಒಳಗಡೆ ಇವರು ಈ ಒಂದು ಜಿಲ್ಲೆಗಳಿಗೆ ಮೊದಲನೇ ಹಂತದಲ್ಲಿ ಹಣವನ್ನು ನೀಡ್ತೀವಂತ ಮಾಧ್ಯಮದ ಮೂಲಕ ಬಂದಿರುವಂಥ ಅಪ್ಡೇಟು. ಯಾವ್ಯಾವ ಜಿಲ್ಲೆ ಇದೆ ಅಂತ ಆ ಜಿಲ್ಲೆಗಳ ಹೆಸರನ್ನ ಇಲ್ಲಿ ನಾವು ನೋಡೋಣ. ಇದು ಇವಾಗ ನಾನು ಹೇಳ್ತಿರುವಂಥ ಡಿಸ್ಟ್ರಿಕ್ಟ್ ನೇಮ್ ಏನಿದೆ, ಈ ಒಂದು ಡಿಸ್ಟ್ರಿಕ್ಟ್ ನೇಮು ನಿಮ್ಮ ಒಂದು ಸಿಟಿ ಆಗಿದೆಯಾ? ಸೊ ಪ್ಲೀಸ್ ನಂಗೆ ಕಾಮೆಂಟ್ ಮಾಡಿ ತಿಳಿಸಿ. ಮತ್ತು ನಿಮಗೆ ಹಣ ಬಂದರೆ ಖಂಡಿತವಾಗ್ಲೂ ಕಾಮೆಂಟಲ್ಲಿ ತಿಳಿಸಿ. ಇದರಿಂದ ಬೇರೆಯವರು ಯಾರು ಹೆಣ್ಮಕ್ಳು ವೇಟ್ ಮಾಡ್ತಾ ಇದ್ದಾರೆ ಅವ್ರಿಗೂ ಕೂಡ ಸ್ವಲ್ಪ ಸಮಾಧಾನ ಅನಿಸುತ್ತೆ, ಸ್ವಲ್ಪ ನೋಡಿ ಖುಷಿ ಆಗುತ್ತೆ ಕೂಡ. ಆ್ಯಂಡ್ ಇಲ್ಲಿ ನಾನು ಡಿಸ್ಟ್ರಿಕ್ಟ್ ಹೆಸರು ಹೇಳ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಬ್ಯಾಂಗ್ಳೂರು ರೂರಲು, ಬೆಳಗಾವಿ, ಬಳ್ಳಾರಿ, ಚಾಮರಾಜನಗರ, ಬೀದರು, ಚಿತ್ರದುರ್ಗ, ದಕ್ಷಿಣ ಕನ್ನಡ, ಧಾರವಾಡ ಮತ್ತು ಹಾವೇರಿ, ಕೊಪ್ಪಳ ಆ್ಯಂಡ್ ಮಂಡ್ಯ ಮತ್ತು ಮೈಸೂರು, ಮತ್ತು ಇದರಲ್ಲೂ ಕೂಡ ರಾಯಚೂರು ಆಯಿತು, ಮತ್ತು ಉಡುಪಿ ಮತ್ತು ಯಾದಗಿರಿ. ಸೊ ಈ ಎಲ್ಲ ಡಿಸ್ಟಿಕಲ್ಲಿ ಮೊದಲನೇ ಹಂತದಲ್ಲಿ ಹಣ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಇದು ಎಷ್ಟರ ಮಟ್ಟಿಗೆ ಬರುತ್ತೆ ಅಂತ ಕಾದು ನೋಡಬೇಕಾಗುತ್ತೆ ಅಷ್ಟೇ. ಸೊ ಇವಾಗ ನೀವು ಖುದ್ದಾಗಿ ನೋಡ್ತಾ ಇದ್ದೀರಿ, ಇದು ಲಕ್ಷ್ಮಿ ಒಂದು ಹೆಬ್ಬಾಳ್ಕರ್ ಮೇಡಮ್ ಅವರು ಕೊಟ್ಟಿರೋದು ಸ್ಪಷ್ಟನೆ ಏನಿದೆ. ಸೊ ಇದರಿಂದ ಇವಾಗ ಇಷ್ಟಾದರೂ ಕನ್ಫರ್ಮ್ ಆಗಿದೆ, ಎಸ್ ನಮಗೆ ಹಣ ಬರುತ್ತೆ ಅಂತ ಹೇಳಿ. ಸೊ ಇದು ಸ್ವಲ್ಪ ಒಂದು ಮೇ ಬಿ ನಿಮಗೆ ಇದು ಮೊದಲನೇ ಹಂತ, ಸೆಕೆ ಎರಡನೇ ಹಂತ, ಮೂರನೇ ಹಂತ ಅಂತ ಈ ರೀತಿ ಅವ್ರು ನಿಮಗೆ ಹಣವನ್ನು ಬಿಡುಗಡೆ ಮಾಡ್ತಾರೆ. ಸೊ ಇದು ಇನ್ನು ಬರುತ್ತೆ ಅಂತ ಇವಾಗ ಕನ್ಫರ್ಮ್ ಆಗಿದೆ. ನಿಮಗೆಲ್ಲ ಈ ಒಂದು ಅಪ್ಡೇಟ್ ನೋಡಿ ಹೇಗೆ ಅನಿಸ್ತು? ಬೆಳಿಗ್ಗೆ ಬೆಳಿಗ್ಗೆನೇ ಈ ಒಂದು ಹೊಸ ಅಪ್ಡೇಟ್ ಕೇಳಿದ ಮೇಲೆ ಎಲ್ಲ ಹೆಣ್ಮಕ್ಳ ಮುಖದಲ್ಲಿ ಒಂದು ಮಂದಹಾಸ ಇರ್ಬೋದು ಅಂತ ಅನ್ಕೋತೀನಿ. ಎಲ್ಲರೂ ಕೂಡ ಒಂದು ಸಂತೋಷನ ಪಡ್ತಾ ಇರ್ಬೋದು ಅಂತ ಕೂಡ ಅನ್ಕೋತೀನಿ. ಯಾಕಂದರೆ ಇವಾಗ ಇದು ಕನ್ಫರ್ಮ್ ಆಗಿದೆ, ಎಸ್ ಹಣ ಬರುತ್ತೆ ಅಂತ. ಯಾಕಂದರೆ ಸುಮಾರು ಜನರಿಗೆ ಡೌಟ್ ಇತ್ತು, ಇದು ಹಣ ಬರುತ್ತೋ ಇಲ್ವೋ ಅಂತಂದೇ ಮೇನ್ ಡೌಟ್ ಇರುವಂಥದ್ದು. ಸೊ ಇವಾಗ ಡೌಟು ಇವಾಗ ಕ್ಲಿಯರ್ ಆಗಿದೆ ಅಂತ ಅನ್ಕೋತೀನಿ. ಹಣ ಬರುತ್ತೆ, ಬಟ್ ಆದರೆ ಇವಾಗ ಸ್ವಲ್ಪ ತಡ ಆಗಿ ಬರ್ತಾ ಇದೆ ಅಷ್ಟೇ. ಬಟ್ ಆದರೆ ಎಲ್ಲ ಹಣ ಏನು ಬರಬೇಕಾಗಿತ್ತು, ಹದಿನಾರನೇ ಕಂತಿನ ಹಣ, ಹದಿನೇಳನೇ ಕಂತಿನ ಹಣ, ಹದಿನೆಂಟನೇ ಕಂತಿನ ಹಣ ಏನಿತ್ತು ಅದು ಸಂಪೂರ್ಣವಾಗಿ ಬಂದು ಸೇರುತ್ತೆ ಅಂತ ಕೂಡ ಇವಾಗ ಖುದ್ದಾಗಿ ಒಂದು lakshmi hebbalkar ಮೇಡಮ್ ಅವರೇ ಹೇಳಿರುವಂಥದ್ದು. ಸೊ ಹೀಗಾಗಿ ನಿಮಗೆ ಅಲ್ಲಿ ಇಲ್ಲಿ ಒಂದು ಬಂದಿರುವಂಥ ಮಾಹಿ ಮಾಹಿತಿ ಆಯಿತು, ಅಪ್ಡೇಟ್ಗಳಾಯಿತು, ನೋಡಿ ನೋಡಿ ನಿಮಗೂ ಕೂಡ ಸಾಕಾಗಿರುತ್ತೆ. ಬಟ್ ಆದರೆ ಇಲ್ಲಿ ಒಂದು ನಿಖರವಾಗಿ ಸೊ ಒಂದು ಪ್ರತಿಕ್ರಿಯೆಯನ್ನು ನೀಡಿರುವಂಥದ್ದು, ಒಂದು ಏನು ಸ್ಟೇಟ್ಮೆಂಟ್ ಇತ್ತು ಅದನ್ನು ನೋಡಿದ ಮೇಲೆ ಸೊ ನಿಮಗೂ ಕೂಡ ಖುಷಿಯಾಗಿರುತ್ತೆ ಅಂತ ಅನ್ಕೋತೀನಿ. ಸೊ ಮುಂದಿನ ನೋಡೋದ್ರಲ್ಲಿ ಮತ್ತೆ ನಾನು ಸಿಗ್ತೀನಿ. ಆ್ಯಂಡ್ ಯಾರಾದರೂ ಹೊಸಬರು ನನ್ನ ಚಾನಲ್ ನೋಡ್ತಾ ಇದ್ದು ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಪ್ಪ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇದೇ ರೀತಿ ಹೊಸ ಹೊಸ ಅಪ್ಡೇಟ್ಗಳನ್ನು ನೋಡೋದಕ್ಕೋಸ್ಕರ. ಆ್ಯಂಡ್ ಈ ಒಂದು ವೀಡಿಯೋಗೆ ಒಂದು ಲೈಕನ್ನು ಕೊಟ್ಟು ಚಾನಲ್ಗೆ ಒಂದು ಸಪೋರ್ಟ್ ಮಾಡಿ ಅಂತ ನಾನು ನಿಮ್ಮೆಲ್ಲರ ಹತ್ರ ಕೇಳ್ಕೊತೀನಿ. ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೆ ನಾನು ಸಿಗ್ತೀನಿ ಸ್ನೇಹಿತರೆ, ಅಲ್ಲಿವರೆಗೂ ನಮಸ್ಕಾರ.